Hi friends, welcome back to HYKutumba. ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತೀರಾ? ಅಂಗನವಾಡಿಯಲ್ಲಿ ಕೊಟ್ಟಿರುವಂತಹ ಹಾಲಿನ ಪೌಡರ್ ಅಲ್ಲಿ ಹಾಲಿನ ಪೇಡ ಮತ್ತೆ ಹಾಲಿನ ಉಂಡೆ ಸ್ವೀಟ್ ನ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮತ್ತೆ ಕಿತ್ತನ ಮೊದಲಿಗೆ ಬೇಕಾಗುವ ಸಾಮಗ್ರಿ ಗೋಡಂಬಿ, ದ್ರಾಕ್ಷಿ, ಹಾಲಿನ ಪುಡಿ, ಸಕ್ಕರೆ ಮತ್ತೆ ತುಪ್ಪ. ಇದಿಷ್ಟು ಬೇಕಾಗುವ ಸಾಮಗ್ರಿಗಳು. ಎಷ್ಟೆಷ್ಟು ಕ್ವಾಂಟಿಟಿಲಿ ಹಾಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾವಿಲ್ಲಿ 2 ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ನಾವಿಲ್ಲಿ 15 ಗೋಡಂಬಿ, ಒಂದು 20 ದ್ರಾಕ್ಷಿನ ಹಾಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿ ಇದು ಫ್ರೈ ಮಾಡ್ಕೋಬೇಕು. ಮತ್ತೆ ಹಾಲಿನ ಪುಡಿಯಲ್ಲಿ ನಾವು ಏನ್ ಮಾಡ್ಬೋದು, ಮಕ್ಕಳೆಲ್ಲ ತಿನ್ನಕ್ಕಾಗಲ್ಲ, ಹಾಲು ಕುಡಿಯಕ್ಕಾಗಲ್ಲ ಅಂತ ಹೇಳಿದ್ರೆ ಈ ತರ ರೆಸಿಪೀಸ್ ಕೂಡ ನಾವು ಮಾಡ್ಕೋಬಹುದು ಸ್ನೇಹಿತರೆ. ನೋಡ್ಬೋದಲ್ಲ ನೀವು, ಈಗ ನೋಡ್ತಾ ಇದ್ರಿ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ತರ ನೀಟಾಗಿ ನಾವು ಕೈ ಆಡಿಸ್ತಾ ಇರ್ಬೇಕು. ಅದಾದ್ಮೇಲೆ ನೀವೇನಾದ್ರು ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಫ್ರೈ ಆಗಿ ಹೋಯ್ತು ಸ್ನೇಹಿತರೆ. ಇದನ್ನ ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡ ನಂತರ ಇದು ಸ್ವಲ್ಪ ಹೊತ್ತು ಆರ್ಲಿ, ಕೂಲ್ ಆಗುತ್ತೆ. ಅದಾದ್ಮೇಲೆ ಉಂಡೆ ಅಥವಾ ಪೇಡಕ್ಕೆ ಚೆನ್ನಾಗತ್ತೆ. ಅದಕ್ಕೋಸ್ಕರ ಈಗ ಅದೇ ಪ್ಯಾನಲ್ಲಿ ನಾವು ಒಂದು ಬೌಲಷ್ಟು ಸಕ್ಕರೆ ತಗೊಂಡಿದ್ವಿ. ಜಾಮೂನ್ ಬಟ್ಲಲ್ಲಿ ಒಂದು ಬೌಲಷ್ಟು ತಗೊಂಡಿದೀವಿ ಸ್ನೇಹಿತರೆ. ಅದಾದ್ಮೇಲೆ ಈ ಸಣ್ಣ ಏನ್ ಟೀ ಕುಡಿತಾವ ಗೊತ್ತಾ, ಆ ಟೀ ಕುಡಿಯೋ ಲೋಟದಲ್ಲಿ 2 ಲೋಟದಷ್ಟು ನಾವು ನೀರನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಇದನ್ನ ನಾವು ಒಂದೆಳೆ ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಮೀಡಿಯಂ ಫ್ಲೇಮಲ್ಲೇ ನಾವು ಗ್ಯಾಸ್ ಉರಿನ ಇಟ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಕೈ ಹಿಡ್ಕೊಳ್ತಾ ಇರ್ಬೇಕು. ನೋಡ್ಬೋದು ಈಗ ಕಾಣಿಸ್ತಾ ಇದೆ ಅನ್ಕೊಳ್ತಾ ಇದೀನಿ. ಟಾಂಟಡಾನ್ ಒಂದೆಳೆ ಪಾಕ ಬಂದಾಗೆ ಹೋಯ್ತು ಸ್ನೇಹಿತರೆ. ನೋಡ್ತಾ ಇದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಒಂದೆಳೆ ಪಾಕ ಬಂದ ತಕ್ಷಣ ಮೀಡಿಯಂ ಫ್ಲೇಮಲ್ಲೇ ಇರ್ಲಿ ಗ್ಯಾಸ್ ಉರಿ. ಆಮೇಲೆ 1 kg ಅಷ್ಟು ನಾವಿಲ್ಲಿ ಹಾಲಿನ ಪುಡಿನ ತಗೊಂಡಿದೀವಿ ಸ್ನೇಹಿತರೆ. ನೋಡ್ಬೋದು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡಿ. ಗ್ಯಾಸ್ ಸ್ಟವ್ ಆಫ್ ಮಾಡಾದ್ಮೇಲೆ ನಾವು ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತುಪ್ಪ ಹಾಕೊಳ್ತಾ ಇದೀವಿ ಈಗ ನಾವು. ಒಂದು 3ರಿಂದ 4 ಚಮಚದಷ್ಟು ತುಪ್ಪ ಹಾಕೊಳ್ಳಿ. ಟೀ ಸ್ಪೂನಲ್ಲಾದ್ರೆ 4 ಚಮಚ, ದೊಡ್ಡ ಸ್ಪೂನ್ ತಗೊಂಡ್ರೆ ನೀವು ಒಂದೇ ಚಮಚ ಸಾಕು ತುಪ್ಪ. ನಿಮಗೆ ಯಾವ ತರ ಫ್ಲೇವರ್ ಇಷ್ಟ ಆಗುತ್ತೆ ತುಪ್ಪದ ಫ್ಲೇವರು ತಿನ್ನಕ್ಕೆ ಅಂದ್ರೆ ಜಾಸ್ತಿನೇ ಹಾಕೊಳ್ಳಿ. ಆಮೇಲೆ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ಇನ್ನೇನು ನೋಡ್ಬೋದು ಹಾಗೇ ಹೋಯ್ತು. ಮುಂಚೆನೆ ಫ್ರೈ ಮಾಡ್ಕೊಂಡಿರೋಂಥ ಗೋಡಂಬಿ ದ್ರಾಕ್ಷಿಯನ್ನ ತಟ್ಟೆ ತುಂಬಾ ಸ್ವಲ್ಪ ತುಪ್ಪ ಸವರಿ ಈಗ ಏನು ಮಾಡ್ಕೊಂಡಿದ್ವಲ್ವಾ ಮಿಕ್ಸ್, ಅದನ್ನ ಹಾಕೊಳ್ಳೋಣ ಸ್ನೇಹಿತರೆ. ನೋಡ್ಬೋದು ಈ ತರ ನಾವು ಯಾವ ತರ ಶೇಪ್ ಬೇಕೋ ನೀವು ಆ ತರ ಮಾಡ್ಕೋಬಹುದು. ಪೇಡ ಬೇಕು ಅಂದ್ರೆ ಪೇಡ, ಉಂಡೆ ಕಟ್ಬೇಕು ಅಂದ್ರೆ ಉಂಡೆ. ನಾವ್ ಎರಡು ಮಾಡ್ತಾ ಇದೀವಿ ಸ್ನೇಹಿತರೆ. ನಿಮ್ಗೆ ಯಾವ್ದು ಕನ್ವೀನಿಯಂಟ್ ಅನ್ಸುತ್ತೆ ತಿನ್ನಕ್ಕೆ ಆ ತರ ಮಾಡ್ಕೋಬಹುದು.
ಈಗ ಚೆನ್ನಾಗಿ ಈ ತರ ತುಪ್ಪದಲ್ಲೇ ನಾವು ಕೆಳಗಡೆ ತುಪ್ಪ ಸವರಿದೆ, ಮೇಲ್ಗಡೆನೂ ಕೂಡ ಸ್ವಲ್ಪ ತುಪ್ಪವನ್ನ ಹಾಕೊಳ್ತಾ ಇದೀವಿ, 1 ಟೇಬಲ್ ಸ್ಪೂನ್ ಅಷ್ಟು. ಬಿಸಿ ಇರುವಾಗ್ಲೇ ನಾವು ಇದನ್ನ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಆಮೇಲೆ ನೈಫ್ಗೂ ಕೂಡ ಎರಡು ಮುಖ ನಾವಿಲ್ಲಿ ತುಪ್ಪವನ್ನ ಸವರ್ಕೊಳ್ತಾ ಇದೀವಿ, ನಂತರ ಕಟ್ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು ಈ ತರ ನಾವು ಕಟ್ ಮಾಡೋಣ. ಬಿಸಿ ಬಿಸಿ ಇರುತ್ತೆ, ಕೈ ಸುಡುತ್ತೆ, ತುಂಬಾ ಹುಷಾರಾಗಿ ಮಾಡ್ಬೇಕು. ಹಾಲಿಂದು ಪೇಡ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ನೀವೇನಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾರೆ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನಮ್ದು ಡೈಲಿ 7:30ಗೆ ಲೈವ್ ಇರುತ್ತೆ, 7:30 ನಂತರ ಕಲಿಯೋಕೆ ಕಲ್ಸೋಕೆ ಅಂತ ನೀವು ಒಂದು ಲೈವ್ ಇರುತ್ತೆ, ನೀವು ಕೂಡ ಭಾಗವಹಿಸಿ ಆಯ್ತಾ. ಏನಾದ್ರೂ ಇದ್ರೆ ಕಲಿಯೋಕೆ ಕಲ್ಸೋಕೆ ತುಂಬಾನೇ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತೀರಾ ಅನ್ಕೊಳ್ತೀನಿ. ಬನ್ನಿ ಸಾಧ್ಯವಾದಾಗ ಆಯ್ತಾ. ಮತ್ತೆ ಕೆತ್ತಡ ಬನ್ನಿ. ಈ ಕಡೆ ಪೇಡ ಹೇಗ್ ಮಾಡ್ತಾ ಇದೀವಿ ನೋಡ್ಬೋದು. ಪೇಡ ಕಟ್ ಮಾಡಾದ್ಮೇಲೆ ನಾವು ಈಗ ಉಂಡೆ ಮಾಡ್ಕೊಳ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು, ಸ್ವಲ್ಪ ಬಿಸಿ ಇರುವಾಗ್ಲೇನೆ ನಾವು ಈ ತರ ಉಂಡೆ ಕಟ್ಕೊಂಡ್ರೆ ಬೇಗ ಅಂಟ್ಕೊಳ್ಳುತ್ತೆ, ಇಲ್ಲಾಂದ್ರೆ ಉದ್ರುದ್ರಾಗ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಾವ್ ಈ ತರ ಗೋಡಂಬಿ ದ್ರಾಕ್ಷಿ ಒಂದೊಂದು ಬಾಯಿಗೆ ಸಿಗ್ಲಿ ಅಂತ ಇಟ್ಕೊಳ್ತಾ ಇದೀವಿ. ಒಂದೊಂದ್ರಲ್ಲಿ ಒಂದೊಂದು ಗೋಡಂಬಿ ದ್ರಾಕ್ಷಿ ಮಿನಿಮಮ್ ಅಂದ್ರೂ ಬೇಕೇ ಬೇಕು ಒಂದು ಉಂಡೆಯಲ್ಲಿ. ಸುಡ್ತಾ ಇದೆ ಬಿಸಿ ಬಿಸಿ, ಸ್ವಲ್ಪ ತುಪ್ಪ ಸವರ್ಕೋಬೇಕು. ಪಟ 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 ಈ ತರ ಉಂಡೆಯನ್ನ ಕಟ್ಕೋಬೇಕು ಸ್ನೇಹಿತರೆ. ಟಾನ್ ಟಡಾನ್, ಹಾಲಿನ ಪುಡಿಯ ಉಂಡೆ ಮತ್ತೆ ಪೇಡ ತಯಾರಾಗೇ ಹೋಯ್ತು. ಈ ರೆಸಿಪಿ ಅಂತೂ ತುಂಬಾನೇ ಸಿಂಪಲ್, ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಂದ ಮಾಡ್ಬೋದು. ಮತ್ತೆ ಶಿಶುವಾರ ಅಂಗನವಾಡಿಲಿ ಮಕ್ಕಳಿಗೆ ಕೊಟ್ಟೆ ಕೊಡ್ತಾರೆ ಹಾಲಿನ ಪುಡಿಯನ್ನ. ಈ ತರ ರೆಸಿಪಿನೂ ಕೂಡ ಟ್ರೈ ಮಾಡಿ ಮಕ್ಕಳಿಗೆ ಕೊಡಿ, ತಿಂತಾರೆ, ಎಂಜಾಯ್ ಮಾಡ್ತಾರೆ. ಈ ರೆಸಿಪಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತೊಂದು ರೆಸಿಪಿ ಒಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೆ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾರೆ. Thank you, keep watching guys.